ನಮಸ್ಕಾರ. ಇನ್ನೇನು ಏಪ್ರಿಲ್ ತಿಂಗಳು ಆಲ್ಮೋಸ್ಟ್ ಸೆಂಟ್ರಿಗೆ ಬಂದಾಯ್ತು. ಈ ಕಡೆ ಗೃಹಲಕ್ಷ್ಮಿ ಹಣ ಬರ್ಬೇಕಾಗಿದೆ, ಈ ಕಡೆ ಅನ್ನಭಾಗ್ಯದ ಹಣ ಬರ್ಬೇಕಾಗಿದೆ, ರೇಷನ್ ಡಿಪೋಗಳಲ್ಲಿ ಒಂದಷ್ಟು ಸಮಸ್ಯೆಗಳು ಉಂಟಾಗಿದಾವೆ. ಇದಕ್ಕೆಲ್ಲಾನು ಒಂದು ಸೊಲ್ಯೂಷನ್ ಅನ್ನೋದು ಖಂಡಿತ ಇರುತ್ತೆ. ಜೊತೆಗೆ ಕೇಂದ್ರ ಸರ್ಕಾರಕ್ಕೆ ನಮ್ಮ ರಾಜ್ಯ ಸರ್ಕಾರದವರು ಒಂದಷ್ಟು ವಿಚಾರವಾಗಿ ಮನವಿನ ಕೂಡ ಇಟ್ಟಿದ್ದಾರೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಬಹಳ ಇಂಪಾರ್ಟೆಂಟ್ ಆಗಿರುವಂತ ವಿಚಾರ, ಈಗ ration card ಇದ್ರೇನೆ ಎಲ್ಲದರ ಫಲಾನುಭವಿಗಳು ನಾವಾಗೋದಕ್ಕಾಗೋದು, ಅಥವಾ ಎಲ್ಲಾ ರೀತಿಯ ಒಂದಷ್ಟು ಯೋಜನೆಗಳ ಫಲಾನುಭವಿಗಳು, ಹಣ ಆಗಿರ್ಬೋದು, ಮೆಡಿಕಲ್ ಇದಾಗಿರ್ಬೋದು, ಎಲ್ಲಾ ರೀತಿಯ ಒಂದು ಯೋಜನೆಗಳ ಫಲಾನುಭವಿಗಳು ಆಗ್ತೀವಿ. ಇದ್ರಲ್ಲಿ ನಮ್ಮ ಕರ್ನಾಟಕದಲ್ಲಿ ಮೇಜರ್ ಆಗಿ ತುಂಬಾ ಯೂಸ್ ಆಗ್ತಾ ಇರುವಂತದ್ದು ration card ಎಲ್ಲೆಲ್ಲಿ? ಅನ್ನಭಾಗ್ಯ, ಗೃಹಲಕ್ಷ್ಮಿ, ಓಕೆನಾ? ಗೃಹ ಜ್ಯೋತಿನೂ ತುಂಬಾ ಕಮ್ಮಿ ಆಗೋಯ್ತು ಬಿಡಿ. ಸೊ ಶಕ್ತಿ ಯೋಜನೆಗೂ ಸಹ ಆಧಾರ್ ಕಾರ್ಡ್ ಯೂಸ್ ಆಗ್ತಾ ಇದೆ, ಬಿಟ್ರೆ ಇನ್ನೇನಕ್ಕೂ ಅಷ್ಟೊಂದು ಯೂಸ್ ಆಗ್ತಾ ಇಲ್ಲ. ಬಟ್ ಈ ರೇಷನ್ ಕಾರ್ಡ್ದು ಸಮಸ್ಯೆ ಇವತ್ತಿಂದು ನೆನ್ನೆದು ಅಲ್ಲ. ಈ ration card ಬಗ್ಗೆನೆ ನನಗೆ 1000 ಕಮೆಂಟ್ಗಳು ಬೀಳ್ತಾ ಇರತ್ತೆ, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಯಾವಾಗ ಸಲ್ಲಿಸೋದಕ್ಕೆ ಅವಕಾಶ ಕೊಡ್ತಾರೆ ಅಂತ ಹೇಳಿ. ನಾನು ಪ್ರತಿ ಸತಿನೂ ವಿಡಿಯೋಗಳನ್ನ ಮಾಡಿದಾಗ ನಿಮಗೆ ಹೊಸ ration card ಬಗ್ಗೆನೆ ಅಪ್ಡೇಟ್ಸ್ ನ ಕೊಡ್ತಾನೆ ಬರ್ತಾ ಇರ್ತೀನಿ. ಹೊಸ ರೇಷನ್ ಕಾರ್ಡ್ಗೆ ಸದ್ಯದ ಮಟ್ಟದಲ್ಲಿ ಯಾವುದೇ ರೀತಿ ಆಗಿರುವಂತ ಅಪ್ಡೇಟ್ಸ್ಗಳು ಇಲ್ಲ. ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸದ್ಯದ ಮಟ್ಟದಲ್ಲಿ ಅವಕಾಶನ ಕೊಟ್ಟಿಲ್ಲ ಸರ್ಕಾರದವರು ಅಂತ ಹೇಳ್ಬಿಟ್ಟು ಪ್ರತಿ ತಿಂಗಳು ಸಹ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ಇವಾಗ ನಾನು ಒಂದ್ ಲಾಸ್ಟ್ ಒಂದು 3-4 ವಿಡಿಯೋಸ್ ಹಿಂದೆ ನಿಮಗೆ ration card ಕ್ಯಾನ್ಸಲೇಷನ್ ಆಗಿರೋದು ಏಪ್ರಿಲ್ ತಿಂಗಳದು 2025ರ ಪಟ್ಟಿನ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಿ ಒಂದು ವಿಡಿಯೋನ ಮಾಡಿದೆ. ಆ ವಿಡಿಯೋದಲ್ಲಿ ನಿಮ್ಗೆ ಬಹಳಷ್ಟು ವಿಚಾರನ ನಾನು ಆಲ್ರೆಡಿ ತಿಳಿಸಿದ್ದೀನಿ. ಕ್ಯಾನ್ಸಲೇಷನ್ ಪಟ್ಟಿನ ಯಾವ ರೀತಿ ನಾವು ಚೆಕ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೂ ನಿಮ್ಗೆ ಮಾಹಿತಿನ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ನೋಡಿಲ್ಲ ಅಂತ ಅಂದ್ರೆ ದಯವಿಟ್ಟು ಹೋಗಿ ವಿಡಿಯೋನ ನೋಡಿ. ಕ್ಯಾನ್ಸಲೇಷನ್ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ. ಸೊ ಕ್ಯಾನ್ಸಲೇಷನ್ ಪಟ್ಟಿಯಲ್ಲಿ ನಿಮ್ ಹೆಸರು ಸಮೇತ ಏನಾದ್ರೂ ಇದ್ರೆ ನೀವು ಯಾವೊಂದು ಯೋಜನೆಯ ಫಲಾನುಭವಿಗಳು ಆಗೋದಿಕ್ ಆಗೋದಿಲ್ಲ. ಸೊ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಗೆ ಸದ್ಯದ ಮಟ್ಟದಲ್ಲಿ ಸರ್ಕಾರದಿಂದ ಯಾವುದೇ ರೀತಿ ಆಗಿರುವಂತ ಅವಕಾಶ ಇಲ್ಲ, ಅಪ್ಲಿಕೇಶನ್ಸ್ಗಳು ಇಲ್ಲ. APL, BPL, Antyodaya ಯಾವ್ದಕ್ಕೂ ಇಲ್ಲ. ಬಟ್ ಆಸ್ ಯೂಶುವಲ್ ಹೆಲ್ತ್ ಎಮರ್ಜೆನ್ಸೀಸ್ಗೆ ಇರುತ್ತೆ, ಅದು ಬಿಟ್ಟು ಬೇರೆ ಯಾವ್ದಕ್ಕೂ ಇಲ್ಲ. ಇದ್ರ ಜೊತೆಗೆ ಈಗ ration card ಬಗ್ಗೆ ಆಯ್ತು. ಈಗ ರೇಷನ್ ನ ವಿತರಣೆ ಮಾಡ್ತಾ ಇದ್ದಾರೆ ನಿಮ್ಮ ರೇಷನ್ ಡಿಪೋಗಳಲ್ಲಿ, ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ತಾರೀಖ್ 10 ಆಯ್ತು ಅನ್ನಂಗೆ ನಿಮ್ಗೊಂದು ರಿಮೈಂಡರ್ ನ ನಾನು ಕೊಡ್ತಾ ಇರ್ತೀನಿ. ಯಾಕೆ ಅಂತ ಹೇಳಿದ್ರೆ, ನೀವು ಇವತ್ತು 10 ಕೆಜಿ ಅಕ್ಕಿ, ಇವಾಗ ಏನು ಹೋದ್ ತಿಂಗಳದ್ 10 ಕೆಜಿ ಅಕ್ಕಿ, ಅಂದ್ರೆ 2 ತಿಂಗಳಿಂದ ಅನ್ನಭಾಗ್ಯದ ಹಣನ ಕೊಡ್ತಿಲ್ಲ ಅಲ್ವಾ, ನಿಮಗೆ ರೇಷನ್ನೇ ಕೊಡ್ತಾ ಇದ್ದಾರೆ. ಸೊ ಹೋದ್ ತಿಂಗಳು ಏನ್ ಮಾಡಿದ್ರು, 15 ಕೆಜಿ ಅಕ್ಕಿ ಕೊಟ್ರು. ಈ ತಿಂಗಳಿಂದ ನಿಮ್ಗೆ 10 ಕೆಜಿ ಅಕ್ಕಿನ ಕೊಡ್ತಾ ಇದ್ದಾರೆ. ಸೊ ಈಗ ಆಲ್ರೆಡಿ ತುಂಬಾ ಜನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ರೇಷನ್ ಡಿಪೋಗಳಿಗೆ ಹೋಗಿ. ಬಟ್ ಕೆಲವೊಂದಷ್ಟು ರೇಷನ್ ಡಿಪೋಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಔಟ್ ಆಫ್ ಸ್ಟಾಕ್ ಅಂತ ಬೋರ್ಡ್ ಕೂಡ ಹಾಕ್ತಾ ಇದಾರಂತೆ, ಅಕ್ಕಿ ಇಲ್ಲ ಅಂತ ಹೇಳಿ. ಏನಕ್ಕೆ ನಾನು ನಿಮಗೆ ಸಡನ್ ಆಗಿ ಹೇಳೋದು 10ನೇ ತಾರೀಕಿಗೆ ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ? ಯಾಕೆ ಅಂದ್ರೆ ಇದೇ ವಿಚಾರವಾಗಿ ನಿಮ್ಗೆ ಇವಾಗ ಕೆಲವೊಂದಷ್ಟು ರೇಷನ್ ಡಿಪೋಗಳಲ್ಲಿ ಅಕ್ಕಿ ಸ್ಟಾಕ್ ಇಲ್ವಂತೆ, ಖಾಲಿಯಾಗಿದೆಯಂತೆ. ration card ಇದ್ದವರಿಗೆ, ಅಂದ್ರೆ BPL ration card ಇದ್ದವರಿಗೆ ನಿಮ್ಗೆ ಲಿಮಿಟೇಷನ್ 10 ಕೆಜಿ ಕೊಡ್ತಾ ಇದ್ದಾರೆ. ಬಟ್ ಅಂತ್ಯೋದಯ ಕಾರ್ಡ್ ಇದ್ದವ್ರಿಗೆ ಹಂಗಲ್ವಲ್ಲ, ಅವ್ರಿಗೆ 10 ಜನ ಇದ್ರೆ 100 ಕೆಜಿ ಅಕ್ಕಿನ ಅವ್ರಿಗೆ ಕೊಡ್ಬೇಕಾಗುತ್ತೆ. ಈ ರೀತಿ ಅವ್ರಿಗೆ ಜಾಸ್ತಿ ಇರೋದ್ರಿಂದ ಈ ಒಂದು ರೇಷನ್ ಏನ್ ಕೊಡ್ತಾರೆ BPL ration ಅವರಿಗೆ ಹೊಡೆತ ಬೀಳುತ್ತೆ. ಯಾಕಂದ್ರೆ ಫಸ್ಟ್ ಪ್ರಯಾರಿಟಿ ಅಂತ್ಯೋದಯ ಕಾರ್ಡ್ ಅವ್ರು ಕೊಡ್ತಾರೆ, ಯಾಕಂದ್ರೆ ಅವ್ರು ತುಂಬಾ ನೀಡಿರುತ್ತೆ BPL ಗಿಂತ ಅಂತ ಹೇಳಿ. Because BPL ಗಿಂತ ಒಂದ್ ಮಟ್ಟ ಕೆಳಗಿರೋರು ಅಂತ್ಯೋದಯ ಕಾರ್ಡ್ ನ ಕೊಟ್ಟಿರುವಂತದ್ದು. ಸೊ ಈ ರೇಷನ್ಗಳು ಈಗ ಖಾಲಿಯಾಗಿ ಬೋರ್ಡ್ಗಳನ್ನ ಹಾಕಿದಾರಂತೆ, ಒಂದೆರಡು ದಿನ ಬಿಟ್ಟು ಬನ್ನಿ, 3 ದಿನ ಬಿಟ್ಟು ಬನ್ನಿ ಅಂತ. ಬಟ್ ತಲೆ ಕೆಡಿಸ್ಕೋಬಿಡಿ, ಅದನ್ನ ರೀಸ್ಟಾಕ್ ಮಾಡ್ತಾರೆ, ಅದೇನು ತೊಂದ್ರೆ ಇಲ್ಲ. ಸೊ ನಿಮ್ಗೆ ಯಥಾಸ್ಥಿತಿಯಲ್ಲಿ ರೇಷನ್ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಇದ್ರ ಜೊತೆಗೆ ನಿಮಗೆ ಈ ತಿಂಗಳಿಂದ ಒಂದು ವಿಚಾರದ ಬಗ್ಗೆ ಒಂದು ಇಂಪಾರ್ಟೆಂಟ್ ನ್ಯೂಸ್ ನಾನು ನಿಮಗೆ ಹೇಳಿದ್ದೆ. ಏನು ಅಂತ ಅಂದ್ರೆ, ಈ ತಿಂಗಳಿಂದ ರೇಷನ್ ಜೊತೆಗೆ, ಅಂದ್ರೆ ಇವಾಗ ಏನ್ ಅಕ್ಕಿ ಮಾತ್ರ ಕೊಡ್ತಾ ಇದ್ದಾರೆ ನಮ್ ರಾಜ್ಯದಲ್ಲಿ, ಅಕ್ಕಿ ಜೊತೆಗೆ ಗೋಧಿ, ಎಣ್ಣೆ, ಸೋಪು, ಸಬೀನಾ ಇದನ್ನೆಲ್ಲ ಕೊಡ್ಬೇಕು ಅಂತ ಹೇಳಿ ಸರ್ಕಾರದವರು ಡಿಸ್ಕಷನ್ ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಒಂದು ಸ್ವಲ್ಪ ಮುಂಚಿತವಾಗಿರುವಂತ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಇದನ್ನ ನಮ್ ರಾಜ್ಯ ಸರ್ಕಾರದವ್ರು ಏನ್ ಮಾಡಿದ್ದಾರೆ ಅಂತ ಅಂದ್ರೆ, ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರಕ್ಕೆ ಮನವಿನ ಮಾಡಿದ್ದಾರೆ. ಏನಂತ ಅಂದ್ರೆ, ನಮಗೆ ಇಷ್ಟೊಂದು ರೇಷನ್ ಕೊಡೋದಿಕ್ ಆಗೋದಿಲ್ಲ, ನಾವ್ ಏನಿದೆ ಬರೀ ಅಕ್ಕಿ ಮಾತ್ರ ನಾವು ಇವಾಗ ಕೊಡೋದ ಪರಿಸ್ಥಿತಿಯಲ್ಲಿದ್ದೀವಿ, ಅಕ್ಕಿ ಮಾತ್ರ ಕೊಡ್ತೀವಿ, ನೀವು ನಮಗೆ ಕೇಂದ್ರ ಸರ್ಕಾರದವರು ಗೋಧಿ, ಬೇಳೆ, ಸಕ್ಕರೆ, ಎಣ್ಣೆ, ಆಮೇಲೆ ಈ ಸಬೀನಾ, ಸೋಪು ಇದನ್ನೆಲ್ಲ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಮಿನಿಸ್ಟರು ಮನವಿ ಮಾಡಿದ್ದಾರೆ ಕೇಂದ್ರ ಸರ್ಕಾರಕ್ಕೆ. ಆದ್ರೆ ಕೇಂದ್ರ ಸರ್ಕಾರ ಇದಕ್ಕೆ ಇನ್ನೂ ಸಹ ಉತ್ತರನ ಕೊಟ್ಟಿಲ್ಲ. ಸೊ ಕೊಡ್ಬೇಕಾಗಿತ್ತು. ಎಕ್ಸ್ಪೆಕ್ಟೇಷನ್ ಏನಿತ್ತು ಅಂತ ಅಂದ್ರೆ, ಇದ್ರ ಬಗ್ಗೆ ಚರ್ಚೆ ನಡೀತಿತ್ತು. ಬಟ್ ರಾಜ್ಯ ಸರ್ಕಾರದವರು ನಾವ್ ಕೊಡೋದಕ್ಕೆ ಆಗೋದಿಲ್ಲ, ನಾವು ಕೇಂದ್ರ ಸರ್ಕಾರದವ್ರ ಹತ್ರ ಕೇಳ್ತೀವಿ, ಕೇಂದ್ರ ಸರ್ಕಾರದವರು ಹ್ಞೂ ಅಂತ ಅಂದ್ಮೇಲೆ ನಿಮಗಳಿಗೆ ನಾವು ವಿತರಣೆ ಮಾಡೋದಕ್ಕೆ ಶುರು ಮಾಡ್ತೀವಿ ಅಂತ ಹೇಳಿ. ಏನಕ್ಕೆ ಮನವಿ ಮಾಡಿದ್ದಾರೆ ಕೇಂದ್ರ ಸರ್ಕಾರದ ಹತ್ರ? ನಮ್ ರಾಜ್ಯ ಸರ್ಕಾರದ ಹತ್ರ ಹಣ ಇಲ್ವಾ? ಯಾವಾಗ ನೋಡಿದ್ರು ಪಕ್ಕದ ರಾಜ್ಯದವರು ನಮ್ಮ ಕರ್ನಾಟಕ ರಾಜ್ಯದ ಪೊಲಿಟಿಕ್ಸ್ ಆಗಿರ್ಬೋದು, ಫೈನಾನ್ಷಿಯಲ್ ಕ್ರೈಸಿಸ್ ಆಗಿರ್ಬೋದು, ಎಲ್ಲದಕ್ಕೂ ನಮ್ಮನ್ನ ಆಡ್ಕೊಂತ ಇದ್ದಾರೆ, ಆಡ್ಕೊಂತಾನೆ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಬೇರೆ ರಾಜ್ಯದವರು ಕೊಡ್ತಾ ಇರುವಂತ ಸೌಲಭ್ಯ ಸೌಕರ್ಯಗಳಾಗಿರ್ಬೋದು ನಮ್ಮ ಕರ್ನಾಟಕದಲ್ಲಿರುವಂತ ಜನರಿಗೆ ತಲುಪುತ್ತಾ ಇಲ್ಲ ಅನ್ನೋದು ಎದ್ದು ಕಾಣಿಸ್ತಾ ಇದೆ. ಈಗ ಆಂಧ್ರದಲ್ಲಿ ನೋಡ್ಬೋದು, ನೀವು ತಮಿಳ್ನಾಡಲ್ಲಿ ನೋಡ್ಬೋದು, ನಮಗೆ ಏನ್ ಕೊಡ್ತಾ ಇದ್ದಾರೆ ಅಂದ್ರೆ ಡಬಲ್ ಅಮೌಂಟ್ ನ ಸರ್ಕಾರದವರು ಜನರಿಗೆ ಕೊಡ್ತಾ ಇದ್ದಾರೆ. ಜೊತೆಗೆ ಕೊಟ್ಟಿರುವಂತ ಸೇವೆಗಳಲ್ಲಿ ಅವರು ನಿಷ್ಕಲ್ಮಶವಾಗಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಮಗೆ ಅದರಿಂದ ಇಷ್ಟೇ ಫಂಡ್ಸ್ ಬೇಕು, ಲಾಸ್ ಆದ್ರೂ ಸಹ ಹೇಳ್ಕೊಳ್ದಿರ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಹಂಗಲ್ವಲ್ಲ, ಲಾಸ್ ಆದ್ರೆ ಆಪೋಸಿಟ್ ಪಾರ್ಟಿ ಅವರು ಆಡ್ಕೋತಾರೆ, ಇವ್ರನ್ನ ಅವ್ರು ಆಡ್ಕೋತಾರೆ, ಅವ್ರನ್ನ ಕಾಲ್ ಎಳಿತಾರೆ, ಮಾನ ಮರ್ಯಾದೆನ ತೆಗ್ದಿ ಮೀಡಿಯಾ ಮುಂದೆ ಹಾಕ್ತಾರೆ. ಸೊ ನಮ್ಮಲ್ಲಿ ಇಷ್ಟೊಂದು ಕೊಡೋದಿಕ್ಕೆ ನಮ್ ಕೈಲಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದವ್ರಿಗೆ ಮನವಿ ಮಾಡಿದ್ದಾರೆ. ನಮ್ಮ ಒಂದು ಸೌತ್ ಝೋನ್ ಬಿಟ್ಬಿಡಿ, ನಾರ್ತ್ ಝೋನ್ ಅಲ್ಲಿ ಹೆಂಗೆ ಅಂದ್ರೆ ಮಹಾರಾಷ್ಟ್ರ ಆಗಿರ್ಬೋದು, ಪಂಜಾಬು, ರಾಜಸ್ಥಾನ, ಗುಜರಾತ್, ಈ ತರ ಎಲ್ಲ ಏನ್ ಮೇಲ್ಗಡೆ ನಮಗೆ ಏನಿದೆ ಕಾಶ್ಮೀರ್ವರೆಗೂನು ಈ ಒಂದು ಭಾಗದಲ್ಲಿ ಸಿಕ್ಕಾಪಟ್ಟೆ ಫೆಸಿಲಿಟೀಸ್ ನ ಸರ್ಕಾರದವರು ಕೊಡ್ತಾ ಇದ್ದಾರೆ. ಆ ಫೆಸಿಲಿಟೀಸ್ ನಮ್ ಕರ್ನಾಟಕದವ್ರಿಗಿರೋರ್ಗು ತಲುಪಬೇಕು ಅನ್ನೋದು ಒಂದು ಪ್ರಯತ್ನ. ಬಟ್ ಇವಾಗ ಇದಕ್ಕೆ ಕೇಂದ್ರ ಸರ್ಕಾರದವರು ಇನ್ನೂ ಸಹ ಅದಕ್ಕೆ ಸ್ಪಂದಿಸಿಲ್ಲ. If in case ಏನಾದ್ರು ಸ್ಪಂದಿಸಿದ್ದು ಸರಿ ನಾವು ಕೊಡ್ತೀವಿ ಮ್ಯೂಚುವಲ್ ಅಗ್ರಿಮೆಂಟ್ ಮಾಡ್ಕೊಂಡು ಅಂತ ಹೇಳಿ ಕೊಟ್ಟಿದ್ರು ಸಹ ನಮಗೆ ಬಹುಶೇಕಡ ಏಪ್ರಿಲ್ ತಿಂಗಳಿಂದ ಏನ್ ಇವಾಗ 10 ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ, ಅದ್ರ ಜೊತೆಗೆ ನಮ್ಗೆ ಧಾನ್ಯಗಳೆಲ್ಲ ಸಿಕ್ಕಿರೋದು, ಬೇಳೆ ಗೋಧಿ ಇದೆಲ್ಲ ಸಿಕ್ಕಿರೋದು. ಬಟ್ ಇವರು ಕೊಟ್ಟಿಲ್ಲ, ಇನ್ನು ಮಾತುಕತೆಯಲ್ಲಿ ಇದೆಯಂತೆ. ಬಟ್ ಅದಿನ್ನು ಎಷ್ಟು ವರ್ಷ ಎಳಿತಾರೆ, ಇವ್ರು ಅದನ್ನ ಎಷ್ಟಕ್ಕೆ ಡೀಲ್ ಮಾಡ್ಕೋತಾರೆ ಅದ್ರ ಬಗ್ಗೆ ಮಾಹಿತಿ ಸದ್ಯದ ಮಟ್ಟದಲ್ಲಿ ಇಲ್ಲ. ಸೊ ಕೊಟ್ರು ಸಹ ನನ್ನ ಪ್ರಕಾರ ಒಂದ್ 2-3 ತಿಂಗಳು ಕೊಡ್ಬೋದು ಹೈಪ್ ಮಾಡ್ಕೊಳ್ಳೋದಿಕ್ಕೆ, ಆಮೇಲೆ ಚಾನ್ಸೇ ಇಲ್ಲ. ಏನಕ್ಕೆ ಹೇಳಿ, ಇಲ್ಲಿರುವಂತ ಸರ್ಕಾರ ಆಗಿರ್ಬೋದು, ಅಲ್ಲಿರುವಂತ ಸರ್ಕಾರ ಆಗಿರ್ಬೋದು, ಎಲ್ಲಾನು ಬೇರೆ ಬೇರೆ, ಅವ್ರವ್ರ ಲಾಭ ಅವ್ರವ್ರು ನೋಡ್ತಾರೆ. ಇವಾಗ ಆಲ್ ಓವರ್ ಇಂಡಿಯಾ ಒಂದೇ ಸರ್ಕಾರ ಬಂತು ಅಂತ ಇಟ್ಕೊಳ್ಳಿ, ಅವಾಗ ಏನಾಗುತ್ತೆ, ಅಡ್ವಾಂಟೇಜ್ ಅಲ್ವಾ? ಎಲ್ಲಾರು ಅವ್ರವ್ರವ್ರು ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡು ಅವ್ರವ್ರು ಎಲ್ಲರಿಗೂ ಲಾಭ ಮಾಡೋದೇ ನಮ್ಮ ಜನಸಾಮಾನ್ಯರಿಗೆ ಕಷ್ಟಕ್ಕಾಗ್ಬೇಕಾಗಿರೋದೇ ಸರ್ಕಾರ. ಬಟ್ ಇಲ್ಲ ಅಲ್ಲ, ಅವ್ರವ್ರ ಕಷ್ಟ ಅವ್ರವ್ರು ತೀರಿಸ್ಕೊತಾ ಇದಾರೆ ಹೊರತು ಸಾಮಾನ್ಯರ ಕಷ್ಟನ ತೀರ್ಸಕ್ಕೆ ಈ ಸರ್ಕಾರ ಇಲ್ಲ. ಸೊ ಇಲ್ಲೇನಾಗಿದೆ, ಇವ್ರುಗಳು ಇನ್ನು ಡಿಸ್ಕಷನ್ ಅಲ್ಲಿ ಇದಾರೆ, ಅವ್ರು ಕೊಡ್ತಾರೋ ಬಿಡ್ತಾರೋ, ಅವ್ರ ಕಮಿಷನ್ ತಗೊಂತಾರೋ ಅದ್ರ ಬಗ್ಗೆ ಏನು ಗೊತ್ತಿಲ್ಲ. ಬಟ್ ಕೊಡ್ಬೇಕಿತ್ತು, ಸದ್ಯದ ಮಟ್ಟದಲ್ಲಿ ನ್ಯೂಸ್ ಇಲ್ಲ. ಸೊ ನೋಡೋಣ, ಮುಂದಿನ ತಿಂಗಳು ಅಷ್ಟೊತ್ತಿಗಾದ್ರೆ ಏನಾದ್ರು ನ್ಯೂಸ್ ಬಂದ್ರೆ ಅಟ್ಲೀಸ್ಟ್ ಮುಂದಿನ ತಿಂಗಳಿಂದ ನಮ್ಗೇನು ಈ ಎಕ್ಸ್ಟ್ರಾ ಗೋಧಿ ಎಲ್ಲ ಕೊಡ್ತೀವಿ ಅಂತ ಹೇಳಿದೀನಿ, ಅದನ್ನ ಕೊಟ್ರೆ ಹೆಲ್ಪ್ ಆಗುತ್ತೆ. ಸೊ ಕೊಡ್ಲಿ ಅಂತ ಕೇಳ್ಕೊಳ್ಳೋಣ. ನಿಮ್ಮ ಅನಿಸಿಕೆ ಏನು ಇದ್ರ ಬಗ್ಗೆ ಅದನ್ನ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಸೊ ಇವಾಗ ನಿಮಗೆ ration card ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದೀನಿ, ಅನ್ನಭಾಗ್ಯದ ಬಗ್ಗೆ ರೇಷನ್ ಆಲ್ರೆಡಿ ಕೊಡ್ತಾ ಇದಾರೆ, ಈಸ್ಕೊಳ್ಳಿ. ಅದಾದ್ಮೇಲೆ ಈಗ ಅನ್ನಭಾಗ್ಯ ಯೋಜನೆದು 3 ತಿಂಗಳು ಹಣ ನಮಗೆ ಬರ್ಬೇಕಾಗಿದೆ, ಅಲ್ಲ 2 ತಿಂಗಳು ಹಣ ಬರ್ಬೇಕಾಗಿದೆ. ಸೊ 2 ತಿಂಗಳು ಹಣ ನಿಮ್ಗೆ ಯಾವಾಗ ಬರುತ್ತೆ ಅಂತ ಅವ್ರು ಏನಂದಿದ್ರು, ಮಾರ್ಚ್ ಏಪ್ರಿಲ್ ಅಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಅನ್ನಭಾಗ್ಯದ ಹಣ ಇನ್ನೂ ಸಹ ಇವತ್ತು ಆಲ್ರೆಡಿ ಏಪ್ರಿಲ್ ಮಧ್ಯದಲ್ಲಿ ಇದೀವಿ, ಇನ್ನೂ ಸಹ ಅನ್ನಭಾಗ್ಯದ ಹಣನ ಇವರು ರಿಲೀಸ್ ಮಾಡ್ಲಿಲ್ಲ ಸರ್ಕಾರದವರು. ಇವತ್ ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಕಾಗೆ ಹರಿಸ್ಕೊಂಡೆ ಇಷ್ಟು ದಿನ ಆಯ್ತು, ಇನ್ನೂ ಸಹ ಅಮೌಂಟ್ ನ ರಿಲೀಸ್ ಮಾಡ್ಲಿಲ್ಲ. ಸೊ ಎನಿ ಮೂಮೆಂಟ್ ಕೊಡ್ತಾರಾ ಅಂತ ಕೇಳಿದ್ರೆ ಸದ್ಯದ ಮಟ್ಟದಲ್ಲಿ ಕೊಡೋದಿಲ್ಲ, ಯಾಕಂದ್ರೆ ಗೃಹಲಕ್ಷ್ಮಿನೇ ಇಶ್ಯೂ ಆಗಿ ಕೂತ್ಕೊಂಡಿದೆ. ಈ ಗೃಹಲಕ್ಷ್ಮಿ ಕ್ಲಿಯರೆನ್ಸ್ ಸಿಗೋವರೆಗೂ ಅನ್ನಭಾಗ್ಯದ ಇನ್ 2 ತಿಂಗಳು ಹಣ ಏನ್ ಪೆಂಡಿಂಗ್ ಇದೆ ಎಲ್ಲಾರ್ಗುನು ಅದ್ರ ಬಗ್ಗೆ ಸದ್ಯದ ಮಟ್ಟದಲ್ಲಿ ಯಾವ್ದು ಸಹ ನ್ಯೂಸ್ ಅಥವಾ ಅಪ್ಡೇಟ್ಸ್ ಗಳು ಇಲ್ಲ. ಸೊ ಇದು ನಿಮಗೆ ಟೋಟಲ್ ಆಗಿ ration card ಇಂದ ಹಿಡಿದು ರೇಷನ್ ವರ್ಗುನು ಒಂದು ನ್ಯೂಸ್ ಆಗಿತ್ತು. ಸೊ ಯಾವ್ದೇ ರೀತಿ ಅಪ್ಡೇಟ್ಸ್ ಗಳು ಬಂದಲ್ಲಿ ನಾನು ವಿಡಿಯೋನ ಮಾಡಿ ತಿಳಿಸ್ಕೊಡ್ತೀನಿ. ಇದೇ ತರ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.